ನಮಸ್ಕಾರ ಸ್ನೇಹಿತರೆ, ಎಲ್ಲ S R T V Kannada channel ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಸಂಜೆ ಗೃಹಿಣಿಯರು ಈ ಮೂರು ಕೆಲಸಗಳನ್ನ ಮಾಡಿದ್ರೆ ಮಹಾಲಕ್ಷ್ಮಿಗೆ ನೀವು ಬೊಟ್ಟಿಟ್ಟು ನಿಮ್ಮ ಮನೆಗೆ ಆಹ್ವಾನಿಸಿದಂತಾಗುತ್ತೆ. ಆ ಕೆಲಸಗಳು ಯಾವುದು ಅಂತ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಮರೀದೇ ಒಂದು ಲೈಕ್ ಕೊಡಿ. ಸ್ನೇಹಿತರೆ, ಮನೆ ಗೃಹಿಣಿಯಾದವರು ಸಂಜೆ ದ್ವಾರ ಶುದ್ಧಿ ಅನ್ನೋ ಒಂದು ಪ್ರತ್ಯೇಕವಾದ ವಿಧಿವಿಧಾನವನ್ನು ಆಚರಿಸಿದರೆ ಲಕ್ಷ್ಮೀದೇವಿ ಸುಲಭವಾಗಿ ನಿಮ್ಮ ಮನೆಯೊಳಗೆ ಪ್ರವೇಶಿಸುತ್ತಾಳೆ. ಈ ದ್ವಾರ ಶುದ್ಧಿ ಯಾವ ರೀತಿ ಮಾಡಬೇಕು ಅಂದರೆ, ಸಂಜೆ ಆರು ಗಂಟೆ ನಂತರ ಮನೆ ಗೃಹಿಣಿಯಾದವರು ಒಂದು ಲೋಟದಲ್ಲಿ ನೀರು ತಗೊಂಡು ಆ ನೀರಲ್ಲಿ ಸ್ವಲ್ಪ ಕಲ್ಲುಪ್ಪು ಹಾಗೂ ಸ್ವಲ್ಪ ಜೀರಿಗೆಯನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಂದರೆ ಆ ನೀರಲ್ಲಿ ಕಲ್ಲುಪ್ಪು ಪೂರ್ತಿಯಾಗಿ ಬೆರ್ತೋಗ್ಬೇಕು. ಅದರ ನಂತರ ಆ ನೀರನ್ನ ನಿಮ್ಮ ಮನೆ ಬಾಗಿಲಿನ ಮುಂದೆ ಚೆಲ್ಲಿಬಿಡಿ. ಇದನ್ನೇ ದ್ವಾರ ಶುದ್ಧಿ ಅಂತ ಕರೀತಾರೆ. ನೀವು ಈ ಕೆಲಸನ ಪ್ರತಿದಿನ ಕೂಡ ಮಾಡ್ಬೋದು, ಇಲ್ಲ ವಾರಕ್ಕೊಂದಿನ ಶುಕ್ರವಾರ ಕೂಡ ಮಾಡ್ಕೋಬೋದು. ಇನ್ನು ಎರಡನೇ ಪರಿಹಾರ ಏನಂದ್ರೆ, ಬೆಳಗ್ಗೆ ಸ್ವಲ್ಪ ತುಳಸಿ ಎಲೆಗಳನ್ನ ಕಿತ್ತಿಟ್ಕೊಂಡು ಸಂಜೆ ಆರು ಗಂಟೆ ನಂತರ ಆ ಎಲೆಗಳಲ್ಲಿ ಸ್ವಲ್ಪ ನೀರಾಕಿ ಮಿಕ್ಸಿಲಿ ರುಬ್ಕೊಂಡು ಆ ನೀರನ್ನ ಮನೆಯಲ್ಲಿರೋ ಪ್ರತಿ ಮೂಲೆಯಲ್ಲೂ ಚಿಮುಕಿಸ್ಕೊಳ್ಬೇಕು. ಇದರಿಂದ ನಿಮ್ಮ ಮನೆಯಲ್ಲಿರುವಂಥ ನಕಾರಾತ್ಮಕ ಶಕ್ತಿ ಹೊರಟೋಗುತ್ತೆ. ಅದರ ಜೊತೆ ಲಕ್ಷ್ಮೀ ನಾರಾಯಣರ ವಿಶೇಷವಾದ ಅನುಗ್ರಹ ಕೂಡ ದೊರಕುತ್ತೆ. ತುಳಸಿ ಎಲೆಗಳು ಸಂಜೆ ಕೀಳಬಾರ್ದು, ಹಾಗಾಗಿ ಬೆಳಿಗ್ಗೆನೆ ಕಿತ್ತಿಟ್ಕೊಳ್ಳಿ. ಇನ್ನು ಮೂರನೇ ಪರಿಹಾರ ಏನಂದ್ರೆ, ಮಹಿಳೆಯರು ಕನಿಷ್ಠ ಪಕ್ಷ ವಾರಕ್ಕೆ ಒಂದು ದಿನಾನಾದ್ರೂ ಹಿಂಗುವಿನಿಂದ ಧೂಪ ಹಾಕಬೇಕು. ಇದು ತುಂಬಾನೇ ಶಕ್ತಿಯುತವಾಗಿ ಕೆಲಸ ಮಾಡುತ್ತೆ ಅಂತ ಪರಿಹಾರ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಈ ಪರಿಹಾರ ಅನ್ನೋದು ನೀವು ಮಂಗಳವಾರ, ಶುಕ್ರವಾರ ಅಥವಾ ಶನಿವಾರದಂದು ಮಾಡ್ಕೋಬೇಕು. ಹಿಂಗು ಧೂಪ ಅಂದ್ರೆ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಕಾದಿರುವಂತ ಇಜ್ಜಲನ್ನ ಹಾಕೊಂಡು ಅದರ ಮೇಲೆ ಸಾಂಬ್ರಾಣಿ ಬದಲಾಗಿ ಹಿಂಗು ಪುಡಿಯನ್ನ ಕುಟ್ಟಿ ಹಾಕ್ಕೋಬೇಕು. ಇದರಿಂದ ಬರುವಂತ ಹೊಗೆನ ಮನೆಯೆಲ್ಲ ಕೂಡ ತೋರಿಸ್ಕೊಂಬರ್ಬೇಕು. ಇದನ್ನೇ ಹಿಂಗು ಧೂಪ ಅಂತ ಕರೀತಾರೆ. ಈ ಹಿಂಗುವಿನಿಂದ ಧೂಪ ಹಾಕಿದ್ರೆ ಲಕ್ಷ್ಮೀದೇವಿ ಸಂತೋಷವಾಗಿ ನಿಮ್ಮ ಮನೆಗೆ ಕಾಲಿಡ್ತಾಳೆ. ಈ ಮೂರು ವಿಷಯಗಳು ಪ್ರತ್ಯೇಕವಾಗಿ ಪರಿಹಾರ ಶಾಸ್ತ್ರದಲ್ಲಿ ಹೇಳಿರುವಂಥದ್ದು. ಯಾವ ಮಹಿಳೆ ಸಂಜೆ ಆರು ಗಂಟೆ ನಂತರ ಈ ಮೂರು ಕೆಲಸಗಳನ್ನ ಮಾಡ್ತಾಳೋ ಆ ಮನೆಯಲ್ಲಿ ತಪ್ಪದೆ Mahalakshmi ಪ್ರವೇಶಿಸ್ತಾಳೆ. ಆ ಮಹಿಳೆ ನೇರವಾಗಿ Mahalakshmi ಹಣೆಗೆ ಬೊಟ್ಟಿಟ್ಟು ಅವರ ಮನೆಗೆ ಕರೆದಂತಾಗುತ್ತೆ. ಹಾಗೆ ನಮಗೆ ಒಂದು ವೇಳೆ ಅದೃಷ್ಟ ಒಲಿದು ಬರಬೇಕು ಅಂದ್ರೆ ಕೆಲವು ಪ್ರತ್ಯೇಕವಾದ ದಿನಗಳಲ್ಲಿ ಮಾತ್ರ ಕೆಲವು ವಿಧಿಗಳನ್ನ ಮಾಡ್ಕೋಬೇಕು. ಕೆಲವು ದಿನಗಳಲ್ಲಿ ಮಾಡೋಕೆ ಹೋಗ್ಬಾರ್ದು. ಅಷ್ಟಮಿ ಹಾಗೂ ನವಮಿ ತಿಥಿಗಳನ್ನ ಕಷ್ಟದ ದಿನಗಳು ಅಂತ ಕರೀತಾರೆ.
ಅಷ್ಟಮಿ ಹಾಗೂ ನವಮಿ ದಿನಗಳಲ್ಲಿ ಯಾವ ಕೆಲಸಗಳು ಕೂಡ ಮಾಡಬಾರ್ದು. ಹಾಗೆ ಪಾಡ್ಯಮಿಯನ್ನು ಆಲಸ್ಯ ಅಂತ ಕರೀತಾರೆ. ಅಂದ್ರೆ ನಾವು ಪಾಡ್ಯಮಿಯ ದಿನದಲ್ಲಿ ಯಾವ ಕೆಲಸ ಶುರು ಮಾಡಿದ್ರೂ ಕೂಡ ಅದು ಆಲಸ್ಯವಾಗಿ ಮುಗಿಯುತ್ತೆ. ಹಾಗೆ ಚವತಿ ತಿಥಿ ಕೂಡ ಒಳ್ಳೇದಲ್ಲ. ಚವತಿಯಂದು ಮುಖ್ಯವಾದ ಪ್ರಯಾಣಗಳು, ಕೆಲಸಗಳು ಇಟ್ಕೊಂಡ್ರೆ ವಿಘ್ನಗಳು ಎದುರಾಗುತ್ತೆ. ಆದ್ರೆ ಈಗ ನಾನು ಹೇಳಿರುವಂತ ಈ ಎಲ್ಲಾ ತಿಥಿಗಳ ದಿನಗಳಲ್ಲೂ ಕೂಡ ಬೆಳಿಗ್ಗೆ ಮಾತ್ರನೇ ಯಾವ ಕೆಲಸ ಮಾಡೋಕೆ ಹೋಗ್ಬಾರ್ದು. ಆದ್ರೆ ಮಧ್ಯಾಹ್ನ ಒಂದು ಗಂಟೆ ನಂತರ ನೀವು ಯಾವ ಕೆಲಸ ಬೇಕಾದ್ರೂ ವಿಘ್ನ ಇಲ್ಲದೆ ಮಾಡ್ಕೋಬಹುದು, ಯಾವುದೇ ಪ್ರಾಬ್ಲಮ್ ಬರಲ್ಲ. ಇನ್ನು ಷಷ್ಠಿ ತಿಥಿ ಕೂಡ ಒಳ್ಳೇದಲ್ಲ. ಆದ್ರೆ ಷಷ್ಠಿ ದಿನ ಬೇಕಾದ್ರೆ ರಾತ್ರಿ ಎಂಟು ಗಂಟೆ ನಂತರ ನೀವು ಯಾವ ಕೆಲಸ ಬೇಕಾದ್ರೂ ಮಾಡ್ಬೋದು. ಆದ್ರೆ ಮುಖ್ಯವಾಗಿರೋ ವಿಷಯ ಏನಂದ್ರೆ ದ್ವಾದಶಿ ದಿನ ಮಾತ್ರ ಏನೂ ಕೂಡ ಮಾಡೋಕೆ ಹೋಗ್ಬಾರ್ದು. ಆ ದಿನ ಯಾವ್ದಾದ್ರೂ ಮುಖ್ಯವಾದ ವ್ಯವಹಾರ, ಪ್ರಯಾಣ ಏನೇ ಇಟ್ಕೊಂಡ್ರೂ ಕೂಡ ಅದು ನಡೆಯಲ್ಲ. ಅದಕ್ಕೆ ಅಡಚಣೆ ಉಂಟಾಗಿ ಆ ಕೆಲಸ ಅಲ್ಲೇ ನಿಂತು ಹೋಗುತ್ತೆ. ಆದ್ರೆ ಧರ್ಮಶಾಸ್ತ್ರದಲ್ಲಿ ಹೇಳಿರೋ ಪ್ರಕಾರ ಇನ್ನು ನಾವು ಕೆಲಸ ಮುಂದೂಡೋ ಪರಿಸ್ಥಿತಿ ಇಲ್ಲ. ದ್ವಾದಶಿ ದಿನಾನೇ ಆ ಕೆಲಸ ಪೂರ್ತಿಯಾಗ್ಬೇಕು ಅಂತಿರೋರು ಖಾಲಿ ಹೊಟ್ಟೆಯಲ್ಲಿ ಮಾತ್ರ ಕೆಲಸ ಮಾಡೋಕೆ ಹೋಗ್ಬಾರ್ದು. ಹೊಟ್ಟೆ ತುಂಬಾ ತಿಂದು ದೇವ್ರಿಗೆ ಕೈ ಮುಗಿದು ಹೋಗಿ ಆ ಕೆಲಸ ಮಾಡಿದ್ರೆ ಕೆಲಸ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಆಗುತ್ತೆ. ಈ ವಿಷಯಗಳನ್ನ ನೆನಪಲ್ಲಿಟ್ಕೊಂಡು ನಿಮ್ಮ ಮುಖ್ಯವಾದ ಕೆಲಸಗಳಿಗೆ ಡೇಟ್ ಫಿಕ್ಸ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಹೆಚ್ಚಿನ ಆಸಕ್ತಿಕರ ವಿಷಯಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.